ಹಸಿವೆ ಆಗದೇ ಸಮಸ್ಯೆ ಆಗ್ತಾ ಇತ್ತನ್ನ ನಿಮಗೆ ಹಸಿವೆ ಆಗದೇ ಊಟ ಮಾಡಿದಾಗ ಏನಾದರೂ ತೊಂದರೆ ಆಗ್ತಾ ಇದ್ದಲ್ಲಿ ಇವತ್ತಿನ ಒಂದು ಮನೆ ಮದ್ದನ್ನು ನೀವು ಮಾಡಿಕೊಂಡು ಅದರಿಂದ ಸಂಪೂರ್ಣವಾದಂಥ ಒಂದು ಪರಿಹಾರವನ್ನು ಪಡೆದುಕೊಳ್ಳಬಹುದು. ಆ ಮನೆ ಮದ್ದು ಹೆಂಗಿದೆ ನೋಡಿ. ಅದ್ರಕ, ಕರಿ ಉಪ್ಪು ಮತ್ತು ನಿಂಬೆಹಣ್ಣು, ಈ ಮೂರನ್ನು ಮೂರು ನಿಂಬೆಹಣ್ಣಿನ ರಸವನ್ನು ಮೂರರ ಮಿಶ್ರಿತವಾಗಿ ಅದನ್ನು ಮಿಶ್ರಣ ಮಾಡಿಬಿಟ್ಟು ನಾವು ತಿಂದೀವಿ ಅಂತಂದರೆ ನಮಗೆ ಹಸಿವು ಬಹಳ ಚೆನ್ನಾಗಾಗತ್ತೆ. ನೋಡಿ, ಅದ್ರಕ ಏನಿದೆ ಅಂದರೆ ದೀಪನಂ ಪಾಚನಂ ಅಂದರೆ ಆಮ ಕೂಡ ಇತ್ತು ಅಂದರೆ ವಿಷ ಪದ ಅಪಚ ಆಹಾರ ಇತ್ತು ಅಂದರೂ ಕೂಡ ಅದನ್ನು ಕೂಡ ಪಚಿಸುವಂಥ ಶಕ್ತಿ ಈ ಒಂದು ಅದ್ರಕಕ್ಕಿದೆ. ಅದ್ರಕಕ್ಕೆ ಅಷ್ಟು ಅದ್ಭುತ ಶಕ್ತಿ ಇದೆ. ಮತ್ತು ಇನ್ನೂ ಒಂದು ನಿಂಬೆ ಅಂತ, ನಿಂಬೆ ಏನು ಅದು, ಅದರ ಗುಣ ಏನು ಗೊತ್ತಾ ಪ್ರಕೃತಿಯಲ್ಲಿ? ಅದರ ಗುಣ ಏನು? ಅನುಷ್ಣ ಅಂತ. ಅನುಷ್ಣ ಅಂದರೆ ಅಲ್ಲಿ ಅತಿ ಹೆಚ್ಚು ಉಷ್ಣನೂ ಇಲ್ಲ, ಈ ಕಡೆ ತಂಪು ಇಲ್ಲ, ಮಧ್ಯದಲ್ಲಿದೆ ಅಂತ ಅರ್ಥ. ಇನ್ನು ಕಪ್ಪು ಕರಿ ಉಪ್ಪು, ಅದು ಏನಿದೆ? ಸೂಕ್ಷ್ಮ ಮತ್ತು ತಂಪು, ತಂಪು ಇದೆ ಅದು. ಈ ಮೂರು ಮಿಶ್ರಣ ಹೆಂಗೆ ಮಾಡಬೇಕು ಅಂದರೆ ನೀವು ನೂರು ಗ್ರಾಮು ಅದ್ರಕ ಅಂದರೆ ಹಸಿ ಶುಂಠಿ ತೆಗೆದುಕೊಳ್ಳಿ, ಮತ್ತು ನಿಂಬೆಹಣ್ಣು ಇರುತ್ತೆ ಅಲ್ಲ, ಆ ರಸವನ್ನು ನಿಮ್ ಆ ತುಕ್ಕುಡಿ ಮೇಲೆ ಸ್ವಲ್ಪ ಹಿಂಡಬೇಕು. ಹಿಂಡಿಬಿಟ್ಟು ಆಮೇಲೆ ಅದರ ಜೊತೆಗೆ ಮೂರರಿಂದ ನಾಲ್ಕು ಪಿಂಚಷ್ಟು ಉಪ್ಪನ್ನು ಮಿಶ್ರಣ ಮಾಡಿಬಿಟ್ಟು ಇಪ್ಪತ್ತು ನಿಮಿಷಗಳ ಮುಂಚಿತವಾಗಿ ನಾವು ಏನು ಮಾಡಬೇಕು ಅಂದರೆ ಅಗಿದಗಿದು ಅಗಿದಗಿದು ತಿಂತಾ ಹೋಗಬೇಕು. ತಿಂದಾಗ ಏನಾಗುತ್ತೆ ಅಂದರೆ ಈ ಒಂದು ನಿಂಬೆಗೆ ಗುಣ ಇರುವಂಥ ಶಕ್ತಿ ಏನು ಅಂತಂದರೆ ಅದು ಪಾಚನ ತಂತ್ರ ಮಾಡೋದಕ್ಕೆ ಅದ್ಭುತವಾದ ಶಕ್ತಿ ಇದೆ. ಅದಕ್ಕೆ ನಿಂಬೆಹಣ್ಣನ್ನು ಅದ್ರ ಮೇಲೆ ಹಾಕಬೇಕು ನಾವು. ಮತ್ತು ಕರಿ ಉಪ್ಪು ಸೂಕ್ಷ್ಮ ಇದೆ ಅಂತ, ಏನು ಎಲ್ಲೇ ಏನೇ ಸಮಸ್ಯೆ ಇದ್ರೂ ಕೂಡ ಸೂಕ್ಷ್ಮ ಸೂಕ್ಷ್ಮ ಅತಿ ಸೂಕ್ಷ್ಮ ಅಂಗದಲ್ಲಿ ಹೋಗುವಂಥ ಸಾಮರ್ಥ್ಯ ಈ ಉಪ್ಪಿಗಿದೆ, ಕರಿ ಉಪ್ಪಿಗೆ ಅಂದರೆ ಸೈಂಧವ ಲವಣಕ್ಕಿದೆ. ಅದಕ್ಕೆ ಮೂರರ ಮಿಶ್ರಣವನ್ನು ಹತ್ತರಿಂದ ಹನ್ನೆರಡು ದಿನಗಳ ಕಾಲ ನೀವು ಅದನ್ನು ಸಂಪೂರ್ಣವಾಗಿ ಪ್ರಯತ್ನ ಮಾಡಿ ತಿಂತಾ ಹೋಗಿ. ಬೆಳಗ್ಗೆ ಬೆಳಗಿನ ಊಟಕ್ಕಿಂತ ಮುಂಚಿತವಾಗಿ ನೀವು ಅದನ್ನು ಎಷ್ಟು ಅಂದರೆ ಇಪ್ಪತ್ತರಿಂದ ಅರ್ಧ ಗಂಟೆ ಮೊದಲು ಅದನ್ನು ತಿಂತಾ ಹೋಗಿ. ಅದರಿಂದ ಅದ್ಭುತವಾದ ಒಂದು ನಿಮಗೆ ಉಪಯೋಗ ಆಗೇ ಆಗುತ್ತೆ ಅಂತ ಹೇಳ್ತಾ, ಏನಾದರೂ ಹಾಗೆ ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಹಾಕ್ಬೋದು ಅಂತ ಹೇಳ್ತಾ ಎಲ್ಲರಿಗೂ.